Big boss winner ಗಿಲ್ಲಿಯ ಸಾಧನೆ, ಫ್ಯಾನ್ ಕ್ರೇಜ್ ಎಲ್ಲವನ್ನೂ ಕೂಡ ನೋಡಿ ತುಂಬಾ ಖುಷಿಯಾಗ್ಬಿಟ್ಟಿದ್ದಾರೆ Ashwini ಮೇಡಮ್ ಅವರು. ಹೌದು, Ashwini ಮೇಡಮ್ ಅವರ ಮನೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ ಗಿಲ್ಲಿಯ ನಟ. ಹೌದು, Gillinata ಸಿಕ್ಕಾಪಟ್ಟೆ ಸೂಪರ್ ಅಂತಲೇ ಹೇಳ್ಬೋದು. ಈಗಾಗಲೇ ಸಿಕ್ಕಾಪಟ್ಟೆ ಪೊಲಿಟಿಷಿಯನ್ಸ್ ಮನೆಗೆ ಮತ್ತು ಸೆಲೆಬ್ರಿಟೀಸ್ಗಳ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ Gillinata. ಗಿಲ್ಲಿ ನಟನ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇತ್ತು Big boss ಮನೆ ಒಳಗಡೆ ಇದ್ದಂಥ ಟೈಮಲ್ಲಿ. ಈಗ ಆಚೆ ಬಂದ ಮೇಲೆ ಇನ್ನಷ್ಟು ಫ್ಯಾನ್ ಕ್ರೇಜ್ ದುಪ್ಪಟ್ಟಾಗಿದೆ. ಮತ್ತು ಸೋಷಿಯಲ್ ಮೀಡಿಯಾದಲ್ಲೂ ಸಹ, ಇನ್ಸ್ಟಾಗ್ರಾಮ್ನಲ್ಲೂ ಸಹ ಫಾಲೋವರ್ ಸಂಖ್ಯೆ 2 ಮಿಲಿಯನ್ ದಾಟ್ತಾ ಇದೆ. ಅಂದರೆ 20 ಲಕ್ಷ ಜನ ಗಿಲ್ಲಿ ನಟನನ್ನು ಫಾಲೋ ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಹೋಗೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಗಿಲ್ಲಿ ನಟಗೆ ಟೈಮೇ ಸಿಗ್ತಿಲ್ಲ. ಅಷ್ಟರ ಮಟ್ಟಿಗೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳು, ಪ್ರೋಗ್ರಾಮ್ಗಳನ್ನು ಒಪ್ಕೊಂಡಿರ್ತಾರೆ, ಅಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ. Gillinata ಈಗ ಬಿಡುವನ ಮಾಡಿಕೊಂಡು ಸ್ಟಾರ್ ಸೆಲೆಬ್ರಿಟೀಸ್ಗಳ ಮನೆಗೂ ಕೂಡ ವಿಸಿಟ್ ಮಾಡ್ತಾರೆ. Ashwini ಮೇಡಮ್ ಮನೆಗೆ ಬಂದಂಥ Gillinata ಕೂಡ ಒಂದೊಳ್ಳೆ ಸಮಯವನ್ನು ಕಳೀತಾರೆ. ಇವೆಲ್ಲ ದೊಡ್ಡ ಮನೆಗೆ ಎಂಟ್ರಿ ಕೊಡೋಕೆ ನಿಜವಾಗ್ಲೂ ಕೂಡ ಅದೃಷ್ಟ ಮಾಡಿರಬೇಕು. ಗಿಲ್ಲಿ ನಟಗೆ ಈ ಒಂದು ಅದೃಷ್ಟ ಸಿಕ್ಕಿರೋದು. ಅವರು ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಮ್ಮ ತಂದೆ ತಾಯಿಯ ಒಂದು ಪುಣ್ಯದಿಂದ ನಾನು ಈ ಥರ ಎಲ್ಲ ನಿಜವಾಗ್ಲೂ ಕೂಡ ಅನುಭವಿಸ್ತಾ ಇದ್ದೇನೆ. ನಾನು ಝೀರೋ ಟು ಹೀರೋ ಆದವನು. ಈಗ ಎಲ್ಲರೂ ಕೂಡ ಜನನ ಇಷ್ಟಪಡ್ತಾ ಇದ್ದಾರೆ. ಈ ಒಂದು ಖುಷಿಯನ್ನು ನನಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಮುಂದೆ ಯಾವ ರೀತಿ ಹೆಜ್ಜೆ ಇಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ಮುಂಚೆ ಸ್ವಲ್ಪ ಊಟಕ್ಕೂ ನಾನು ಕಷ್ಟಪಡ್ತಿದ್ದೀಗ ನನ್ನ ಮುಂದೆ ಮೃಷ್ಟಾಂಗ ಭೋಜನ ಸಹ ಇದೆ. ಆ ರೀತಿಯೆಲ್ಲ ಒಂದು ಭಾವನೆ ಗಿಲ್ಲಿ ನಟಗೆ ಇದೆ. ಆನಂದ ಬಾಷ್ಪ ಸಹ ಆಗ್ತಾ ಇದೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಗಿಲ್ಲಿಗೆ? ತಪ್ಪದೆ ಕಮೆಂಟ್ ಮಾಡಿ.